Hi friends, welcome back to Manju Bags and My World vlogs. ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊತೀನಿ, ನಾನು ಚೆನ್ನಾಗಿದ್ದೀನಿ. ಇವತ್ತಿನ ವೀಡಿಯೋ ಬಂದು ಊರಿಂದ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇದು ಬಂದು ಏಯ್ಟೀನ್ತು ಮತ್ತು ನೈನ್ಟೀನ್ತ್ ವೀಡಿಯೋ. ಸ್ವಲ್ಪ ಲೇಟ್ ಆಯಿತು ವೀಡಿಯೋ ಅಪ್ಲೋಡ್ ಮಾಡೋದು, ಹುಷಾರಿರಲಿಲ್ಲ, ಹಾಗಾಗಿ ಮಾಡೋದು ಲೇಟ್ ಆಯಿತು. ಮತ್ತು ಊರಿಗೆ ಹೋಗಿದ್ದ ಕಾರಣ ಬಂದು ನನ್ನ ತಂಗಿ ಮಗಳದ್ದು ಬರ್ಡೇ ಇತ್ತು, ಫಂಕ್ಷನ್ ಮಾಡ್ತಾಯಿದ್ವಿ, ಹಂಗಾಗಿ ಊರಿಗೆ ಹೋಗಿದ್ವಿ. ಶನಿವಾರ ಬಂದು ದೇವ್ರಿಗೆ ಅಭಿಷೇಕ ಎಲ್ಲ ಇತ್ತು, ಭಾನುವಾರ ಊಟ ಇತ್ತು. ಒಂದೇ ದಿನ ಎರಡೂ ಮಾಡಿದ್ರೆ ಟೈಮು ಇದಾಗಲ್ಲ ಅಂದ್ಬಿಟ್ಟು ಇವ ಒಂದಿನ ಮುಂಚೆನೇ ಅಭಿಷೇಕ ಮಾಡಿಸಿದ್ವಿ. ಮತ್ತು ನಮ್ಮ ಅಪ್ಪರೆಲ್ಲರೂ ಮರಿ ತೊಗೊಂಬರೋಕ್ಕೆ ಅಂತ ಹೋಗಿದ್ರು, ಅಪ್ಪ, ಹಸ್ಬೆಂಡು ಮತ್ತು ನನ್ನ ತಂಗಿ ಹಸ್ಬೆಂಡು. ಅವ್ರು ಬರೋಷ್ಟರಲ್ಲಿ ಮಕ್ಕಳಿಗೆಲ್ಲ ರೆಡಿ ಮಾಡಿ ನಾವು ರೆಡಿ ಆದರೆ ಹೋಗೋಕ್ಕೆ ಸರಿ ಹೋಗುತ್ತೆ ಟೈಮ್, ಆಮೇಲೆ ಟೈಮ್ ಆಗೋಗ್ಬಿಡುತ್ತೆ ಅಂದ್ಬಿಟ್ಟು ನಾನು ಮನೆಯೆಲ್ಲ ಕ್ಲೀನ್ ಮಾಡಿಕೊಟ್ಟೆ. ಅಮ್ಮ ದೇವ್ರ ಮನೆ ರೆಡಿ ಮಾಡ್ತಾಯಿದ್ರು, ನನ್ನ ತಂಗಿ ತಿಂಡಿ ಮಾಡ್ತಾಯಿದ್ಲು. ನಾನು ಮಕ್ಕಳನ್ನ ಸ್ನಾನ ಮಾಡಿಸ್ಕೊಬಂದು ಒಬ್ಬೊಬ್ಬರನ್ನೇ ರೆಡಿ ಮಾಡ್ತಾಯಿದ್ದೆ. ದೊಡ್ಡ ಮಗ ರೆಡಿಯಾಗಿದ್ದ, ಚಿಕ್ಕ ಮಗನ ರೆಡಿ ಮಾಡ್ತಾಯಿದ್ದೆ. ಲಾಸ್ಟಲ್ಲಿ ನನ್ನ ಮಗ್ಳಿಗೆ ಸ್ನಾನ ಮಾಡ್ಸೋಣ ಅಂದ್ಬಿಟ್ಟು ನಮ್ಮ ಅಪ್ಪ ಅಷ್ಟ್ರಲ್ಲಿ ಬಂದೇ ಬಿಟ್ಟರು ತೊಗೊಂಡು ಮರಿನೂ. ಚಿಕ್ಕಪ್ಪ ಅಣ್ಣ ಎಲ್ಲರೂ ಹೋಗಿದ್ರು. ನಾವು
ಶಿನಿ ಈ ಕಡೆ, ಶಿನಿ ಟರ್ನ್ ಆಗು.
ಕೊಡ್ರ ಊಟನ.
ಕಸ್ಕೊಂಡು ಏಕೆ?
ಅಲ್ಲ ಹೇಳ್ದಿಲ್ಲ ಚಪ್ಪಂಗೆ ದೊಡ್ಡವು
ದೊಡ್ಡವ ಚಿಕ್ಕಿ ಅಲ್ಲಿಗೆ ಹಾಕ್ಬಿಟ್ರೆ ಆಯ್ತು ದೊಡ್ಡದೊಂದ ಅಲ್ಲಿಗೆ.
ಹಾಲ್ಗೆ.
ಹಾಲ್ಗೇನಕ್ಕಮ್ಮ ಬೇಡ, ಇಲ್ಲಿ ಬಂದು
ಹಾಯ್ ಲಡ್ಡಮ್ಮ, ಬಂಗಾರು ಬಂಗಾರಿ ಮುದ್ದು.
ಪಾಪ
ಅವನು ಎಳ್ನೀರು ಕುಡಿತಾನ, ಕುಡಿಯಲ್ಲ ಅವನು.
ಪಾಪ ನಾನು ಕುಡಿತೀನಿ.
ನೀನು ಕುಡಿತೀಯ ಶ್ರೀನಿ?
ಕುಡಿತೀಯಪ್ಪ? ಕುಡಿತೀಯಾ?
ಇಲ್ಲಿ
ಅದು ಇದು ತಗೋಬ. ಚೆನ್ನಾಯ್ತಾ ಶ್ರೀನಿ?
ಎಲ್ಲ ಖಾಲಿನೇ ಆಗಲಿಲ್ಲ ಒಂಚೂರು.
ಅವನು ಎಳದ್ನೋ ಎಳಿಲಿಲ್ವೋ
ಇವಾಗ ಕುಡಿಯವ.
ಬಿಡು ಮಗ್ನೆ, ಅವನು
ಬಿಡ್ಲ, ಕುಡಿತಾನೆ.
ಅಮ್ಮ ಒಳಗಡೆ
ಕುಡಿತಾನೆ, ಗಂಟ್ಲಿಗೆ ಎಟ್ಟದು.
ಒಳಗಡೆ.
ಎಲ್ಲ ಸುಮ್ಮ ಕುತ್ಕೋ, ಕುಡಿಯ.
ಮತ್ತೆಲ್ಲರೂ ರೆಡಿಯಾಗಿ ದೇವಸ್ಥಾನಕ್ಕೆ ಹೊರಟ್ವಿ. ನನ್ನ ತಂಗಿ ವೀಡಿಯೋ ಮಾಡಬೇಡ ಮಾಡಬೇಡ ಅಂತಿದ್ದಾಳೆ, ನನ್ನ ಮಗ ಮಾಡ್ಕೊಂಡು ಹೋಗ್ತಾ ಇದ್ದಾನೆ. ನನ್ನ ಮಗ ವೀಡಿಯೋ ಮಾಡ್ತಾ ಇರೋದು. ನನ್ನ ಮಗಳು ರೆಡಿಯಾಗಿದ್ದಾಳೆ. ಮತ್ತು ನಾವು ಎಲ್ಲನೂ ಕಾರಿಗೆ ಹಾಕ್ಕೊಂಡ್ವಿ. ನನ್ನ ಮಗ ಹಾಯ್ ಮಾಡ್ತಾಯಿದ್ದಾನೆ ಚಿಕ್ಕವನು. ಇದು ಬಂದು ನಾವು ಅಕ್ಕ ಮತ್ತು ದೊಡ್ಡಮ್ಮ, ನಾವು ದೊಡ್ಡಮ್ಮನ ಅಕ್ಕ ಅಂತ ಕರಿತೀವಿ, ಅಮ್ಮನ ಅಕ್ಕ ಅಂತೀವಿ ಇಬ್ಬರನ್ನು. ಮತ್ತು ಚಿಕ್ಕಮ್ಮ, ಚಿಕ್ಕಪ್ಪ, ದೊಡ್ಡಮ್ಮ, ದೊಡ್ಡಪ್ಪ ಅವರೆಲ್ಲರೂ ಆಮೇಲೆ ಬರ್ ಕಾರಲ್ಲಿ ಬೇರೆ ಬೇರೆ ಕಾರಲ್ಲಿ ಗಾಡೀಲಿ ಬರ್ತೀವಿ ನಡೀರಿ ಅಂತ ಹೇಳಿದ್ರು. ನಾವು ಹೊರಟ್ವಿ ಮುಂದೆ. ಟೈಮ್ ಆಗೋಗ್ಬಿಟ್ಟಿತ್ತು. ಅವ್ರು ಫೋನ್ ಮಾಡ್ತಾಯಿದ್ರು ದೇವಸ್ಥಾನದಿಂದ, ಇನ್ನೂ ಬರಲಿಲ್ಲ, ಟೈಮ್ ಆಯಿತು ಅಂತ. ಹಂಗಾಗಿ ಹೊರಟ್ಬಿಟ್ವಿ. ಮತ್ತು ನಾವು ಹೋಗ್ತಾ ಇರೋದು ಕಂಬದ ನರಸಿಂಹಸ್ವಾಮಿ ದೇವಸ್ಥಾನ, ಕೋಟೆ ಬೆಟ್ಟ ಅಂತ ಹೇಳಿ.
ಹಾಂ ಅಂಬ ಬರೀ ಮಾಮ ಅಷ್ಟೇ, ಮುಂದಕ್ಕೆ ಆನು ಬರಲ್ಲ ಊನು ಬರಲ್ಲ.
ಅಲ್ಲಿ ಅಭಿಷೇಕ ಅಂದ್ಕೊಂಡಿದ್ದಿದ್ದು, ಹಂಗಾಗಿ ಅಲ್ಲೇ ಹೋಗ್ತಾಯಿದ್ವಿ. ಅಭಿಷೇಕ ಮಾಡಿಸ್ಕೊಂಬಂದು ಬರೋಣ ಇವತ್ತು, ನಾಳೆಗೆ ಮರಿ ಕುಯ್ಯೋಕ್ಕೆ ಮತ್ತು ದೇವ್ರ ಪೂಜೆಕ್ಕೆಲ್ಲ ಸರಿ ಹೋಗುತ್ತೆ ಅಂತ. ಮತ್ತು ನಾಳೆನೇ ಅಭಿಷೇಕ ಮಾಡಿಕೊಂಡು ಮರಿ ಕುಯ್ಯೋದು, ದೇವ್ರ ಪೂಜೆ ಮಾಡೋದು ಅದೆಲ್ಲ ಟೈಮ್ ಆಗಿಬಿಡುತ್ತೆ, ಟೈಮ್ ಸಾಕಾಗಲ್ಲ, ಆಮೇಲೆ ಜನಕ್ಕೆ ಊಟಕ್ಕೆ ಇದಾಗುತ್ತೆ ಅಂದ್ಬಿಟ್ಟು ಒಂದಿನ ಮುಂಚೆ ಮಾಡ್ಕೊಂಡ್ವಿ. ಮತ್ತು ದೇವಸ್ಥಾನದಿಂದ ಬಂದು ಸಾಮಾನು ತರೋಕ್ಕೆಲ್ಲ ಮತ್ತೆ ನಾಗಮಂಗ್ಲಕ್ಕೆ ಹೋಗಬೇಕಿತ್ತು. ಅಪ್ಪ ಅಮ್ಮ ಮೊದಲೇ ಸ್ವಲ್ಪ ತೊಗೊಬಂದಿದ್ರು, ಇನ್ನೊಂದು ಸ್ವಲ್ಪ ಬಾಕಿ ಇತ್ತು, ಸಣ್ಣ ಪುಟ್ಟದು ಸೊಪ್ಪು ಸೊಪ್ಪು ಸೌತೆಕಾಯಿ ಆ ಥರ ಸಣ್ಣ ಪುಟ್ಟ ಐಟಮು. ಮೊನ್ನೆ ಶುಕ್ರವಾರ ಸಂತೆ ಇದ್ದಿದ್ದರಿಂದ ಎಲ್ಲ ತೊಗೊಬಂದಿದ್ರು. ನನ್ನ ಚಾನಲ್ ನೇಮ್ ಬಂದು Manju bags and my world. ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ.
ಹ್ಞೂ.
ವಾ ಹಾಕಿದೆ ಈಗ.
ಏನೇ ಎಲ್ಲ ನಿನ್ನೆ ನೋಡಂಗಾಗಿತ್ತು ಈಗ. ಏನು ನಿನ್ನನ್ ಬೇರೆ ಎತ್ಕೋಬೇಕಾ?
ಬಾರಪ್ಪ.
ನಿನ್ನನ್ ಎತ್ಕೊಂಡು
ಏಕೆ?
ನಾನೆಲ್ಲ ಮಾಡ್ಬೇಡ ನೀನು.
ಇನ್ನೊಂಚೂರು ಹಿಂದೆ ಕೊಡು,
ಮೈ ಕೀಲಿ ಇಲ್ಲ.
ಹಿಂದೆ ಕೊಡು. ಕೊಡಿ.
ಆಫ್ ಮಾಡಲಾ?
ಸಾಕು, ಆಫ್ ಮಾಡ್ತೀನಮ್ಮ. ಲಡ್ಡು ಇಲ್ಲಿ, ಏ ಲಡ್ಡಮ್ಮ.
ಹಾಯ್.
ವಾವ್ ಸೂಪರ್. ಇಲ್ಲಿ ಕೆಳಗಡೆ ಬೀಳ್ತೀಯ.
ಓಂ ಆಪ್ಯಾಯಸ್ವ ಸಮೇತ ते ವಿಶ್ವತಃ ಸೋಮವೃಷ್ಟ್ಯಂ ಭವಾವಾಜಸ್ಯ ಸಂಗತೆ ಪಯಂ ಸ್ನಾನಂ ಸಮರ್ಪಯಾಮಿ. ಕ್ಷೀರಾನುಧಾರೇಣ ಕ್ಷೀರಂ ಸಮರ್ಪಯಾಮಿ. ನಾರಾಯಣ ಮಹಾತ್ಮೇಯಂ ವಿಶ್ವಾತ್ಮಾನಂ ಪರಾಯಣಂ ನಾರಾಯಣ ಪರಜ್ಯೋತಿರಾತ್ಮ ನಾರಾಯಣ ಶ್ರೀಹರಿ ನಾರಾಯಣ. ಓಂ ಶಾಂತಾಕಾರಂ ಭುಜಗಶಯನಂ ಪದ್ಮನಾಭಂ ಸುರೇಶಂ ವಿಶ್ವಾಧಾರಂ ಗಗನಸದೃಶಂ ಮೇಘವರ್ಣಂ ಶುಭಾಂಗಂ ಲಕ್ಷ್ಮೀಕಾಂತಂ ಕಮಲನಯನಂ. ಓಂ ದಧಿಕ್ರಾವರುಣೋ ಅಕಾರಿಷಂ ಜಿಷ್ಣೋರಶ್ವಸ್ಯ ವಾಜಿನಃ ಪುರಂ ನತೋ ಮುಖಾಕರತ್ರಣಃ ಯುಂಷಿತಾರಿಷದ್ದಧಿಸ್ನಾನಂ ಸಮರ್ಪಯಾಮಿ. ಓಂ ಜಿಷ್ಣೋರಶ್ವಸ್ಯ ವಾಜಿನಃ ಪುರಂ ನತೋ ಮುಖಾಕರತ್ರಣಃ ಯುಂಷಿತಾರಿಷದ್ದಧಿಸ್ನಾನಂ ಸಮರ್ಪಯಾಮಿ.
ಹೋಗಿ
ತಾರುತಾಯತೆ ಮಧುಕ್ಷರಂತಿ ಸಿಂಧವಃ ಮಾಧ್ವೀನ ಸಂಧೋತಿ ಮಧುಸ್ನಾನಂ ಸಮರ್ಪಯಾಮಿ. ಓಂ ಮಧುವಾಚಾರುತಾಯತೆ ಮಧುಕ್ಷರಂತಿ ಸಿಂಧವಃ ಮಾಧ್ವೀನ ಸಂಧೋತಿ. ಓಂ ನಾರಾಯಣ ಮಹಾಗ್ನೇಯಂ ವಿಶ್ವಾತ್ಮಾನಂ ಪರಾಯಣ ನಾರಾಯಣ ಪರಜ್ಯೋತಿರಾತ್ಮಾ ನಾರಾಯಣ ಪರಃ ಶಿವಯೋನಿಧಿನಿಕೇತನ ಚಕ್ರಪಾಣೇ ದಿವ್ಯಮೂರ್ತೆ ಭೋಗೇಂದ್ರ ಭೋಗಮುನಿರಂಜಿತ ಪುಣ್ಯಮೂರ್ತೆ.
ಅಭಿಷೇಕ ಎಲ್ಲ ಮಾಡಿದ್ಮೇಲೆ ಪೂಜೆ ಎಲ್ಲ ಮುಗಿಸ್ಕೊಂಡು ಪ್ರಸಾದ ಅವರಿಗೆ ತಳಿಗೆ ಕೊಟ್ಟಿದ್ವಿ, ಸ್ವೀಟ್ ಕೊಟ್ಟಿದ್ವಿ. ಇವತ್ತು ನಾಳೆ ನಾನ್ ವೆಜ್ ಇದೆಯಲ್ಲ, ಹಂಗಾಗಿ ಇವತ್ತು ಸ್ವೀಟ್ ಕೊಟ್ಟಿದ್ವಿ. ಅವರು ಪೊಂಗಲ್ ಮಾಡ್ಕೊಬಂದಿದ್ರು, ನಾವು ರಸನ್ಯ ಮಾಡಿದ್ವಿ, ಬಾಳೆಹಣ್ಣು ಅವಲಕ್ಕಿ ಹಾಕ್ಬಿಟ್ಟು ಅದನ್ನು ಎಲ್ಲರಿಗೂ ಕೊಡ್ತಾಯಿದ್ರು ಅಪ್ಪ.
ಮತ್ತು ಅಲ್ಲೆಲ್ಲ ದೇವಸ್ಥಾನದ ಹತ್ರ ಎಲ್ಲ ಮುಗಿಸ್ಕೊಂಡು, ಪೂಜೆ ಎಲ್ಲ ಮುಗಿಸ್ಕೊಂಡು ಮತ್ತು ನಾವು ಅಲ್ಲಿಂದ ಊರಿಗೆ ಹೋಗೋಣ ಅಂದ್ಬಿಟ್ಟು ಹೊರಡ್ತಾ ಇದ್ವಿ. ದೊಡ್ಡಮ್ಮ ಚಿಕ್ಕಪ್ಪ ಎಲ್ಲರೂ ಬಂದಿದ್ರಲ್ಲ. ಇಲ್ಲಿ ಇನ್ನೊಂದು ಸೈಡ್ ಮೆಟ್ಟಿಲು ಇದೆ, ಇನ್ನೊಂದು ಸೈಡು ಗಾಡಿ ವೆಹಿಕಲ್ಸ್ ಬರೋಕ್ಕೆ ಅಂದ್ಬಿಟ್ಟು ರೋಡು ಕೂಡ ಇದೆ. ನಾವು ಹೆಂಗೆ ಬೇಕಾದರೂ ಬರ್ಬೋದು. ಮೆಟ್ಲು ಹತ್ತೀನಿ ಅಂದರೆ ಮೆಟ್ಲಲ್ಲಿ ಬರ್ಬೋದು, ಇಲ್ಲ ಗಾಡೀಲಿ ಬರ್ತೀವಿ ಅಂದರೆ ಗಾಡೀಲಿ ಬರ್ಬೋದು. ನಾವು ಯಾವಾಗಲೂ ಬರ್ತಾ ಇರ್ತೀವಿ. ಇಬ್ಬರು ಮಕ್ಕಳು, ನನ್ನ ಮಕ್ಕಳು ಹುಟ್ದಾಗ್ಲೂ ಅಭಿಷೇಕ ಮಾಡಿಸಿ ಊಟ ಮಾಡಿಸಿದ್ವಿ. ನನ್ನ ಮಗಳಿಗೂ ಅಭಿಷೇಕ ಮಾಡಿಸಿ ಊಟ ಮಾಡಿಸಿದ್ವಿ. ಏನೂ ತೊಂದರೆ.
ಹಾ, ಬಾಯ್ ಬಾಯ್ ಬಾಯ್.
ಇದು ಬಂದು ನಮ್ಮ ದೊಡ್ಡಪ್ಪ ಮತ್ತು ನಮ್ಮ ಅಪ್ಪ ಇಬ್ಬರು ಅವಳಿ ಜವಳಿ ಮಕ್ಕಳು, ರಾಮ ಲಕ್ಷ್ಮಣ ಅಂತ. ಮೊದಲಂತೂ ನೋಡೋಕೆ ಸೇಮ್ ಟು ಸೇಮ್ ಒಂದೇ ಥರ ಇರ್ತಿದ್ರು. ಕನ್ಫ್ಯೂಸ್ ಆಗ್ತಿತ್ತು ಜನಗಳಿಗೆ, ರಾಮ ಯಾರು ಲಕ್ಷ್ಮಣ ಯಾರು ಅಂತ. ಇವಾಗ ಸ್ವಲ್ಪ ಅವ್ರು ಸ್ವಲ್ಪ ಚೇಂಜ್ ಆಗಿದ್ದಾರೆ, ಇವ್ರು ಸ್ವಲ್ಪ ಚೇಂಜ್ ಆಗಿದ್ದಾರೆ, ಕಂಡುಹಿಡಿಬೋದು, ಅಷ್ಟು ಏನು ಡಿಫ್ರೆನ್ಸ್ ಅನಿಸಲ್ಲ. ಮೊದಲು ಸ್ಟಾರ್ಟಿಂಗ್ ಹುಟ್ಟಿದಾಗ ನಮ್ಮ ಅಜ್ಜಿಯವ್ರಿಗೆಲ್ಲ ಯಾರು ಲಕ್ಷ್ಮಣ, ಯಾರು ಗ ಯಾರು ಇವನು, ಯಾರು ಅವನು ಅಂತಲೇ ಗೊತ್ತಾಗ್ತಿರ್ಲಿಲ್ವಂತೆ, ಫೀಡಿಂಗ್ ಮಾಡ್ಬೇಕಾದ್ರೆ, ಊಟ ತಿನ್ನಿಸ್ಬೇಕಾದ್ರೆ ಎಲ್ಲನೂ. ಮತ್ತು ಇಲ್ಲಿ ಮಕ್ಕಳು ಕಾರು ಅವ್ರು ಬಿಟ್ಟು ಬರೋಕ್ಕೆ ಅಂತ ಹೋಗಿದ್ರು. ನಾವೆಲ್ಲರೂ ಸುಮ್ಮನೆ ಇಲ್ಲಿ ಮಕ್ಳ ಜೊತೆ ಆಟ ಆಡ್ಕೊಂಡು ಕೂತಿದ್ವಿ ಒಂದು ಸ್ವಲ್ಪ ಹೊತ್ತು. ಮತ್ತು ಅಲ್ಲಿಂದ ಹೋಗಿ ನಾಗಮಂಗ್ಲಕ್ಕೆ ಹೊರಟ್ವಿ. ಹೋಗಿ ಬಂದು ಅಲ್ಲೆಲ್ಲ ವೀಡಿಯೋ ಮಾಡಲಿಲ್ಲ, ಬಂದಮೇಲೆ ವೀಡಿಯೋ ಮಾಡಿದ್ದು. ಇಷ್ಟೆಲ್ಲ ಸಾಮಾನು ತೊಗೊಂಡು ಇದನ್ನೆಲ್ಲ ಅಪ್ಪ ಬೆಳಗ್ಗೆ ಎದ್ದು ಇದೆಲ್ಲ ತೊಗೊಬಂದ್ವಿ. ಇದು ಬಂದು ನೆಕ್ಸ್ಟ್ ಡೇ ವೀಡಿಯೋ ಆಗಿರುತ್ತೆ ಫ್ರೆಂಡ್ಸ್, ಭಾನುವಾರದ್ದು. ಬೆಳಗ್ಗೆನೇ ಬೇಗ ಎದ್ದು ಐದು ಗಂಟೆ ನಾಲ್ಕೂವರೆ ಅನಿಸುತ್ತೆ ಎದ್ದು ಅಪ್ಪ ಎಲ್ಲ ಚೀಲಕ್ಕೆ ತುಂಬ್ತಾಯಿದ್ರು, ಟ್ಯಾಕ್ಟ್ರಿಗೆ ಹಾಕ್ಕೊಳ್ಳೋಣ ತೊಗೊಂಡೋಗೋಕ್ಕೆ ಅಂದ್ಬಿಟ್ಟು. ಅಲ್ಲಿಗೆ ಅಣ್ಣವ್ರು ಅಲ್ಲಿಂದ ಟ್ಯಾಕ್ಟ್ರು ತರಬೇಕಿತ್ತು. ಮತ್ತು ನಮ್ಮ ಚಿಕ್ಕಪ್ಪ ದೊಡ್ಡಪ್ಪ ಎಲ್ಲರೂ ತೋಟದ ಮನೆ ಅಂತ ತೋಟದ ಹತ್ರ ಇರೋದು. ಅವ್ರು ಅಲ್ಲಿಂದ ಟ್ಯಾಕ್ಟ್ರು ತೊಗೊಂಡು ಹಾಲು ಗೀಲು ಕರಿಯೋದಿರುತ್ತಲ್ಲ ಅದೆಲ್ಲ ಮಾಡ್ಬಿಟ್ಟು ಮುಗಿಸ್ಬಿಟ್ಟು ಬರ್ತೀನಿ ಅಂತ ಹೇಳಿದರು. ಚಿಕ್ಕಪ್ಪ ದೊಡ್ಡಪ್ಪ ಅಣ್ಣ ತಮ್ಮ ಎಲ್ರೂ. ಅಪ್ಪ ಎಲ್ಲ ತುಂಬ್ತಾಯಿರೋ ಸೊಪ್ಪು ಮತ್ತು ಎಲ್ಲ ಹಾರಾಕ್ಬಿಟ್ಟಿದ್ವಿ. ಚೀಲದಲ್ಲೇ ಇದ್ದರೆ ಎಲ್ಲ ಹಾಳಾಗುತ್ತೆ ಅಂದ್ಬಿಟ್ಟು ಬೆಳ್ಳುಳ್ಳಿ ಕುಪ್ಪ ಎಲ್ಲ, ಶುಂಠಿ, ಈರುಳ್ಳಿ, ಕರ್ಬೇವಿನ ಸೊಪ್ಪು ಎಲ್ಲನೂ ಅಷ್ಟೇ ಎಲ್ಲ ಹಾರಾಕ್ಬಿಟ್ಟಿದ್ವಿ, ಸುಮ್ಮನೆ ಹಾಳಾಗುತ್ತೆ ಅಂದ್ಬಿಟ್ಟು. ಬೆಳಗ್ಗೆಗೆ ತುಂಬ್ಕೊಂಡ್ರಾಯ್ತು ಏನಾಗಲ್ಲ ಅಂದ್ಬಿಟ್ಟು ಅಪ್ಪ ಎಲ್ಲನೂ ತುಂಬ್ತಾಯಿದ್ರು.
ಅವರೆಲ್ಲ ಏಳಿಸ್ತಾ
ಹ್ಮ್
ಎದ್ದೋರಂತ.
ಹ್ಮ್.
ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾಯಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಚಾನಲ್.
ಹಾಯ್.
ಬಾಯ್.
ಯಾರಪ್ಪ ಅದು?
ಮತ್ತು ನಮ್ಮೂರಲ್ಲೇ ಊರಟ್ಟಿನ ಪಾತ್ರೆ ಅಂತ ಸಿಗುತ್ತೆ. ಅಲ್ಲೇ ಯಾವ್ದ್ಯಾವ್ದು ಬೇಕು ಅಂತ ಪಾತ್ರೆ ಲೀಸ್ಟ್ ಕೊಟ್ಟಿದ್ರು. ಆ ಪಾತ್ರೆಗಳನ್ನೆಲ್ಲ ಹಾಕೊ ಬಂದಿದ್ರು ದೊಡ್ಡಪ್ಪ ಮತ್ತು ಅಣ್ಣ ತಮ್ಮ ಎಲ್ಲ ಹೋಗಿ ಹಾಕೊ ಬಂದಿದ್ರು. ಇನ್ನೊಂದು ಟ್ಯಾಕ್ಟ್ರಿ ತೊಗೊಂಬರ್ತೀನಿ ಅಂತ ಅವ್ರ ಮನೆ ಹತ್ರ ಹೋದರು. ಅಷ್ಟರಲ್ಲಿ ಇವ್ರ ಮನೇಲೆಲ್ಲ ಕಟ್ಟಿಕ್ಕಿರಲ್ಲ, ಅದನ್ನೆಲ್ಲ ಪ ಈ ಟ್ಯಾಕ್ಟ್ರ್ ಒಳಗಡೆ ಹಾಕ್ಬಿಡೋಣ ಅಂದ್ಬಿಟ್ಟು ಹಾಕ್ತಾಯಿದ್ರು. ಅವಾಗಿಂದ ಬರೀ ಹಸಿಟೆ ಹೊತ್ಕೊಂಡು ಹೋಯ್ತಾ ಇದೆಯಲ್ಲ ಸ್ವಲ್ಪ ನೀನು.
ಮೂರು ಚೀಲ.
ಮೂರು ಸಿ ಇಬ್ರು ಕೈಯಲ್ಲೇ ಐತೆ ಅಲ್ಲ, ನನ್ನ ಎತ್ಕೊಬನ್ನಿ ಅಂತೀರಲ್ಲ ಆ ಚೀಲನ್ನ.
ಏನು ಹೊಡೆದಾಯ್ತು?
ನಿಧಾನ ಕೊಡ್ಬೇಕು ತಾನೆ,
ಟ್ರೈಲ್ ಇದು ಡೋರ್ ಡ್ಯಾಮೇಜ್ ಆಗೈತಾ?
ಅಲ್ಲಿ ಕೆಲ್ಚ್ಕೊಂಡಿರ್ತದೆ.
ನಮಗೇನು ಗೊತ್ತು,
ನಮ್ಮ ತಾತನ ಕಾಲದದು.
ನಮಗೇನು ಗೊತ್ತು.
ಇವ್ರು ಇದನ್ನೆಲ್ಲ ಹಾಕೋ ಅಷ್ಟರಲ್ಲಿ ದೊಡ್ಡಮ್ಮ, ಚಿಕ್ಕಮ್ಮ, ದೊಡ್ಡಪ್ಪ, ಚಿಕ್ಕಪ್ಪ, ಅಣ್ಣ ಎಲ್ಲರೂ ಬಂದರು. ಅವರು ಮರಿನೆಲ್ಲ ಇನ್ನೊಂದು ಟ್ಯಾಕ್ಟ್ರಿಗೆ, ಸೌದೆನೆಲ್ಲ ಇನ್ನೊಂದು ಟ್ಯಾಕ್ಟ್ರಿಗೆ ಹಾಕೊಳ್ಳೋಣ ಅಂದ್ಬಿಟ್ಟು ವೆಯ್ಟ್ ಮಾಡ್ತಾರೆ. ಮುಂಚೆನೇ ಹೋಗೋಣ ಬನ್ನಿ, ಅವರು ಮರಿ ತೊಗೊಂಡು ಆಮೇಲೆ ಬರ್ತಾರೆ, ಮೊಸರನ್ನ ತಳಿಗೆ ಎಲ್ಲ ಮಾಡೋಷ್ಟ್ರಲ್ಲಿ ಟೈಮ್ ಆಗುತ್ತೆ, ಆಮೇಲೆ ಅವ್ರು ಬರೋಷ್ಟ್ರಲ್ಲಿ ನಾವು ಮೊಸರನ್ನ ತಳಿಗೆ ಮಾಡ್ಕೋಬೋದು ಅಂತ ಮಾತಾಡ್ತಾಯಿದ್ರು. ಮೂರು ಜನ ಇವರೆಲ್ಲರೂ ಕಾರಲ್ಲಿ ಕರ್ಕೊಂಡೋದ್ರು ನಮ್ಮಣ್ಣ. ಗಾಡೀಲಿ ಹೋಗೋರು ಗಾಡೀಲಿ ಹೋದರು, ಕಾರಲ್ಲಿ ಹೋಗೋರು ಕಾರಲ್ಲಿ ಹೋದರು.
ಚೂರು ಕ್ಲೀನ್ ಮಾಡ್ಬಿಡ್ಬೇಕಲ್ಲಿ.
ಪೆಂಡಲ್ ಇಲ್ಲ ಹಾಕ್ಸೋಣ, ಅಲ್ಲೇ ಗಾಡಿ ನಿಂತಿರುತ್ತಾ?
ಹಾಂ, ಎಲ್ಲಿ?
ಹಾಂ ಹಾಂ.
ಎಲ್ಲರೂ ಅಲ್ಲಿ ಹೋದರು. ಅಲ್ಲಿ ಹೋದ್ಮೇಲೆ ಮೊಸರನ್ನ ತಳಿಗೆ ಮಾಡಿ ಮರಿ ಎಲ್ಲ ಕಟ್ ಮಾಡಿದ್ದೆಲ್ಲ ಆಗಿತ್ತು. ನಮ್ಮದು ಮೊಬೈಲ್ದು ನಮ್ಮ ಮರಿಗಳು ಏನು ಇದು ಮಾಡ್ತಾರೆ, ಪೂಜೆ ಮಾಡ್ತಾರೆ, ಅದನ್ನು ವೀಡಿಯೋ ಮಾಡ್ಕೊಂಡಿಲ್ಲ, ಎಲ್ಲ ಮರ್ತೋಗ್ಬಿಟ್ಟಿದ್ದಾರೆ ಅದು ಇದು ಅನ್ಕೊ ಗಡಿಬಿಡಿಲಿ.
ನಾವ್ಯಾರೂ ಹೋಗಿರಲಿಲ್ಲ, ದೊಡ್ಡವ್ರು ಮಾತ್ರ ಹೋಗಿದ್ರು. ನಾನು ನನ್ನ ತಂಗಿ ಮಕ್ಕಳೆಲ್ಲ ಮಲಗಿದ್ರಲ್ಲ, ಅಷ್ಟು ಬೇಗ ಕೊರೆ ಕೋಲ್ಡ್ ಆಗುತ್ತೆ ಅಂದ್ಬಿಟ್ಟು ಹೋಗಿರಲಿಲ್ಲ, ಅವ್ರು ಹೋಗಿದ್ರು. ಇದು ಬಂದು ಬೇರೆಯವ್ರು ನಮ್ಮ ನಾವು ಮಾಡ್ತಿದ್ದ ಜಾಗದಲ್ಲೇ ಇನ್ನೊಬ್ಬರು ಕೂಡ ಮಾಡ್ತಾಯಿದ್ರು. ಅಲ್ಲೆಲ್ಲ ತಿಂಡಿ ಮಾಡೋರು ತಿಂಡಿ ಮಾಡ್ತಾಯಿದ್ರು. ಅಮ್ಮರೆಲ್ಲ ತಿಂಡಿ ತೊಗೊಂಡು ಒಟ್ಟಿಗೆ ಬರ್ತೀವಿ ಅಂದ್ಬಿಟ್ಟು ಇನ್ನೂ ಬಂದಿರಲಿಲ್ಲ. ನಾಷ್ಟ ಮಾಡಾದ್ಮೇಲೆ ತೊಗೊಂಡು ಬರ್ತೀವಿ ಅಂತ ಅಲ್ಲೇ ಇದ್ರು ಅವರು. ನಮ್ಮದಿನ್ನು ಮರಿಗಳು ದಪ್ಪಕ್ಕಿತ್ತು, ಮೂರು ಮರಿಗಳಿತ್ತು. ನಮ್ಮದು ಚೆನ್ನಾಗಿ ಅಮ್ಮನ ಕೇಳಿದೆ, ಅದನ್ನೇ ವೀಡಿಯೋ ಏನೂ ಇರಲಿಲ್ಲಲ್ಲ ಅದಕ್ಕಾಗಿ. ನನ್ನ ತಮ್ಮ ಮಾಡಿದ್ನಂತೆ, ಅದು ಮರ್ತೋಗ್ಬಿಟ್ಟಾನೆ, ಅರ್ಧ ಆದಮೇಲೆ ಮಾಡೋನೆ, ಅದನ್ನು ಹಾಕ್ಬಾರ್ದು ಅಂದ್ಬಿಟ್ಟು ಹಾಕೋಕ್ಕೆ ಹೋಗಲಿಲ್ಲ ವೀಡಿಯೋ. ನಮ್ಮಮ್ಮನ ಕೇಳಿದೆ ನಾನು, ಮರಿಗಳೆಲ್ಲ ಚೆನ್ನಾಗಿ ತಲೆ ಒದ್ರಿದ್ವಾ ಅಂತ. ಹ್ಞೂ ಒದ್ರದ್ದು, ಎಲ್ಲರೂ ಪೂಜೆ ಮಾಡಾದಮೇಲೆ ಆಯಿತು, ಚೆನ್ನಾಗಾಯಿತು ಅಂತ ಅಂದರು. ಇದು ಬಂದು ಇನ್ನೊಬ್ಬರು ಅದೇ ಮಾಡಿದ್ರಲ್ಲ ಅವ್ರದ್ದು ವೀಡಿಯೋ ಇದು.
ಮೇಲೆ ಹಾಕಿರಿ ನೀರ ಒದ್ರೋ ಗಂಟನ್ವೆ ಮೈಗೆಲ್ಲ ಹಾಕ್ಬೇಡಿ, ತಲೆಗೆ ಹಾಕಿ. ತಲೆ ಹಾಕ್ರಿ ಒದ್ರಲ್ಲಿ. ಬಿಡಿ ಫ್ರೀಯಾಗಿ ಬಿಡಿ ಬಿಡಿ ಬಿಡಿ, ತಿರ್ಕೊಂಡಾಗ ನೋಡ್ಲಿ ಬಿಡಿ ಹಂಗೆ.
ಎಲ್ಲ ನೀನೇ ನೋಡ್ಕೋಬೇಕು
ಹಂಗ್ ಮಾಡ್ಕೊಳ್ಳಿ, ಹಂಗ್ ಮಾಡ್ಕೊಂಡು ಇನ್ನೊಂದ್ ಸ್ವಲ್ಪ ನೀರ್ ಹಾಕಿ.
ಇನ್ನೊಂದು ಸ್ವಲ್ಪ ನೀರು ಹಾಕಪ್ಪ, ಅದು ಒದರ್ತದೆ.
ಹಾ, ತಪ್ಪು ನೆಪ್ಪು ಎಲ್ಲ ನೀನೇ ನೋಡ್ಕೊಳಪ್ಪ. ಹಾ, ಅಷ್ಟೇ.
ಸರಿ, ಈಗ
ಅದೇ ಹೇಳ್ದೆ, ತಪ್ಪು ನಪ್ಪು ಎಲ್ಲ ನೀನೇ ನೋಡ್ಕೋಬೇಕು. ಅಲ್ಲಿ ತಗೋಬ ಮಕ್ಕಬ, ಅಲ್ಲಿ ಮಕ್ಕಬ, ಅಲ್ಲ ಕಟ್ಬಿಟ್ಟವ್ರಿ, ಪೈಪ್ ಕಟ್ಟವ್ರೆ.
ಅಣ್ಣ ಮೀನು ಮಾಡಿಸ್ಕೊಂಬರಕ್ಕೆ ಹೋಗಿರಂತೆ, ಮೀನು ಮಾಡಿಸ್ಕೊಂಬಂದಿತ್ತು, ವೀಡಿಯೋ ಮಾಡ್ಕೊಬಂದಿದ್ರು ನನಗೆ ಅಂತ ಹೇಳ್ಬಿಟ್ಟು ಮೊಬೈಲಿಗೆ ಬೇಕಾಗುತ್ತೆ ಅಂತ. ತಮ್ಮ ಮತ್ತು ಅಣ್ಣ ಇಬ್ಬರು ಹೋಗಿದ್ರು. ಅದು ಖಾರ ರುಬ್ಬಕ್ಕೆಲ್ಲ ಅಲ್ಲಿ ಜಾಗ ಇಲ್ಲ, ಬೇರೆ ಕಡೆ ಹೋಗಿ ರುಬ್ಬಿಸ್ಕೊಂಬರ್ಬೇಕು. ಹಾಗಾಗಿ ಬೇರೆ ಕಡೆ ಹೋಗಿ ಇಬ್ಬರು ರುಬ್ಬಿಸ್ಕೊಂಬಂದಿದ್ದಾರೆ. ಮಸಾಲೆ ಏನೇನು ಬೇಕು ನಾ ಮಟನ್ಗೆ, ಚಿಕನ್ಗೆ, ಬಿರಿಯಾನಿ ಅದಕ್ಕೆಲ್ಲ ಸಪ್ ಸಪ್ರೇಟ್ ಅವರು ರೆಡಿ ಮಾಡಿಕೊಟ್ಟಿದ್ದಾರೆ. ಇವರು ಹೋಗಿ ರುಬ್ಬಿಸ್ಕೊಂಬಂದಿರೋದು. ಧನಿಯಾದೆಲ್ಲ ಅವಾಗ ಅವಾಗ ಮಾಡ್ಕೊಳ್ಳೋದಲ್ಲ, ನಾವು ಒಣಗಿಸಿ ಇಕ್ಕಿದ್ದಷ್ಟೇ, ಅವರೆಲ್ಲ ರೆಡಿ ಮಾಡ್ಕೊಂಡು. ಇದು ಬಂದು ನಾವೆಲ್ಲ ರೆಡಿಯಾಗಿ ನಿಂತಿದ್ವಿ ಹೋಗೋಣ ಅಂದ್ಬಿಟ್ಟು. ನನಗೆ ನನ್ನ ಮಗಂಗೆ, ಚಿಕ್ಕ ಮಗಂಗೆ, ದೊಡ್ಡ ಮಗಂಗೆ ಮತ್ತು ನನ್ನ ಮಗಳಿಗೆ ಕಾಂಬಿನೇಷನ್ ಮಾಡೋಣ ಅಂದ್ಬಿಟ್ಟು ಸಿಮಿಲರ್ ಕಲರ್ ತೊಗೊಂಡೆ, ಲೈಟ್ ಪರ್ಪಲ್ ಕಲರು. ಊರಲ್ಲಿ ಅಮ್ಮನೇ ತಗೊ
ನಾನು ಅವರು ಲೇಟಾಗಿ ಬರ್ತಾರೆ ಅಂತ ಅಂದ್ಬಿಟ್ಟು ನಿಮ್ಮ ನಾನು ನಿಮ್ಮ ಅಮ್ಮ ಕರ್ಕೊಂಡ್ ಬರ್ಬೇಕೇನೋ.
ಭಾವ ಎಲ್ಲ ಅವ್ರೊಂದು ಕಾರಲ್ಲಿ ಹೊರಟ್ರು, ನಾವು ಇನ್ನೊಂದು ಕಾರಲ್ಲಿ ಹೊರಡೋಣ ಅಂತ ಹೊರಟ್ವಿ. ರೆಡಿಯಾಗಿ ನಿಂತಿದ್ವಿ. ಮಗಳಿಗೇನು ರೆಡಿ ಮಾಡಿರಲಿಲ್ಲ, ಅಲ್ಲೋಗಿ ರೆಡಿ ಮಾಡೋಣ ಅಂದ್ಬಿಟ್ಟು ಒಂದು ಸ್ವಲ್ಪ ಹೊತ್ತು ಮಲಗಿದ್ಲು. ಅಲ್ಲೋದ ತಕ್ಷಣ ರೆಡಿ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ವಿ. ಅಳೋಕ್ಕೂ ಸ್ಟಾರ್ಟ್ ಮಾಡಿದ್ಲು ಅವಳು.
ಲಡ್ಡು ಲಡ್ಡು ಲಡ್ಡು.
ಅವಳಿಗೆಲ್ಲ ಸಮಾಧಾನ ಮಾಡಿ ಬಟ್ಟೆ ಹಾಕಿ ರೆಡಿ ಮಾಡಿದ್ವಿ. ಬಟ್ಟೆ ಹೆಂಗಿದೆ, ಚೆನ್ನಾಗಿದೆ ಅಂತ ಕಮೆಂಟ್ ಮಾಡಿ, ನನ್ನ ಮಗಳು ಹೇಗೆ ಕಾಣಿಸ್ತಾ ಇದ್ಲು ಅಂತೇಳಿ.
ಇಲ್ಲಿ ಕ್ಯಾಮ್ ಇಲ್ಲಿ ಕ್ಯಾಮ್ರಾ ನೋಡ್ದವಳ ಅವಳು. ತಿಂಡಿ ಕೊಟ್ಬಿಟ್ಟು ಬರ್ತೀನಿ ಅಂದ್ರು. ಸರಿ, ನಾಮೂರಿಗೆ ಬಂದು ಫೋನ್ ಮಾಡಿ ಅಂದ್ಬಿಟ್ಟು ಹೊರಟು ಬಂದೆ.
Happy birthday to you. Happy birthday to you.
ಅದೆಲ್ಲ ಆದಮೇಲೆ ಫೋಟೋಸ್ ತೆಗ್ಸಿದ್ವಿ. ಫ್ಯಾಮಿಲಿ ಫೋಟೋ ಮತ್ತು ಪಾಪುದು ಸಿಂಗಲ್ ಫೋಟೋ, ನಾನು ಮತ್ತು ನನ್ನ ಮಕ್ಕಳು ಫೋಟೋದೆಲ್ಲ ತೆಗ್ಸಿದ್ವಿ. ಇದು ಬಂದು ನಮ್ಮ ಅಕ್ಕನ ಮೊಮ್ಮಕ್ಕಳು.
Hi. Hi ಮಾಡಿ.
ಇದು ಬಂದು ನನ್ನ ತಂಗಿ ಅತ್ತೆ, ಅವ್ರ ಪಾಪುನ ಮಾತಾಡಿಸ್ಕೊಂಡು ಆಟ ಆಡಿಸ್ತಾಯಿದ್ರು. ಈ ವಿಡಿಯೋ ಎಲ್ಲ ಮಾಡಿರೋದು ನಮ್ಮ ಅಕ್ಕನ ಮಗಳು ಜಾನು ಅಂತ ಹೇಳಿ.
ನಾನು ಅಲ್ಲಿ ಹೋದಾಗ ಮಾಡಬೇಕಿತ್ತು.
ಊಟ ಕೊಡ್ತಾಯಿದ್ರು. ವೆಜ್ಜು ಮತ್ತು ನಾನ್ ವೆಜ್ ಎರಡೂ ಊಟ ಮಾಡಿಸಿದ್ವಿ. ಇವತ್ತಿನ ವ್ಲಾಗ್ ಇಷ್ಟೇ. ನಾನು ನನ್ನ ತಂಗಿ ಲಾಸ್ಟ್ ಫೋಟೋ ತೆಗೆಸ್ಕೊತಾ ಇದ್ವಿ. Thank you for watching. Please subscribe ಮಾಡಿ.